ಈ ಯೋಗ ಕಲಿಯೋದ್ರಿಂದ ನಮ್ಮ ಜೀವನದಲ್ಲಿ ನಿಂದ ಸ್ತುತಿ, ಮಾನ ಅಪಮಾನ, ಜಯ ಪರಾಜಯ, ಲಾಭ ನಷ್ಟ ಎಲ್ಲದರಲ್ಲಿ ಸಮದೂಗಿಸಿಕೊಂಡು ಹೋಗುವಂತಹ ಸಾಮರ್ಥ್ಯ ಬಂದ್ಬಿಡತ್ತೆ. ಇವೆಲ್ಲ ನಡೀತಾ ಇದೆ ಅಲ್ವಾ ದಿನ ದಿನನಿತ್ಯ ಸಮಾಜದಲ್ಲಿ, ಮನೆಯಲ್ಲಿ, ನೆರೆಹೊರೆಯರಲ್ಲಿ, ವರ್ಕ್ ಪ್ಲೇಸಲ್ಲಿ, ವ್ಯಾಪಾರ ವ್ಯವಹಾರಗಳಲ್ಲಿ. ಯಾರೋ ಹೊಗಳಿದ್ರು ನನ್ನ ಮೇಲಕ್ಕೆ ಏರ್ಬಿಡೋದಾಗ್ಲಿ, ಇನ್ಯಾರೋ ತೆಗಳಿದ್ಲು ಕುಗ್ಗಿ ಕುಗ್ಗೋಗೋದಾಗ್ಲಿ, ಇವತ್ತು ನಾನು ಸಫಲತೆಯನ್ನು ಕಂಡೆ ಹಿಗ್ಗಿ ಹೀಗೆಕಾಯಿ ಆಗ್ಬಿಡೋದು, ನಾಳೆ ಫೇಲ್ಯೂರ್ ಆದೆ ಅಂತಂದರೆ ಕುಗ್ಗೋಗ್ಬಿಡೋದು. ಇವತ್ತು ದುಃಖ ಬಂತು ಕುಗ್ಗೋಗ್ಬಿಟ್ರಿ, ನಾಳೆ ಸುಖ ಬಂತು ಹಿಗ್ಗೋಗೋದು. ಸೋಲು ಗೆಲುವು ಜೀವನದ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ ಯೋಗಿ ಪ್ರವರ್ತಿಸ್ತಾನೆ. ಅವನ ಪ್ರತಿಕ್ರಿಯೆ ಎಂತಹದ್ದೇ ಬೆಟ್ಟದಂತಹ ಸಮಸ್ಯೆ ಬರಲಿ, ಯೋಗಿಯ ಚಿಂತನೆ, ನೋಡುವ ದೃಷ್ಟಿಕೋನ ಬದಲಾಗುತ್ತೆ. ಪರಿಸ್ಥಿತಿ ಬೇರೆ, ವ್ಯಕ್ತಿನೇ ಬೇರೆ, ನಾನೇ ಬೇರೆ. ಪರಿಸ್ಥಿತಿಗಳು ಪರಾಯ, ಸ್ವಸ್ಥಿತಿಯಲ್ಲಿರ್ತಾ ಸ್ವಸ್ಥಿತಿಯನ್ನು ಕಾಪಾಡ್ಕೊಳ್ತಾ ಏನು ಮಾಡ್ತಾನೆ, ಪರಿಸ್ಥಿತಿಗಳನ್ನು ಎದುರಿಸುವಂತಹ ಸಾಮರ್ಥ್ಯ ಯೋಗಿಯಲ್ಲಿ ಬಂದ್ಬಿಡತ್ತೆ. ಇಲ್ಲ ಅಂತಂದರೆ ಯೋಗ ಬಲ ಇಲ್ಲ, ಆಧ್ಯಾತ್ಮಿಕತೆಯ ಬಲ ಇಲ್ಲ, ಸಾಮರ್ಥ್ಯ ಮನೋಬಲ ಇಲ್ಲ ಅಂತಂದರೆ ಸಣ್ಣ ಪರಿಸ್ಥಿತಿನೂ ಇವತ್ತು ತಟ್ಕೊಳ್ಳಿಕ್ಕೆ ಆಗದೇ ಇರುವಂತಹ ಪರಿಸ್ಥಿತಿ. ರೈತ ಬಾಂಧವರಿಂದ ಹಿಡಿದು ಮಲ್ಟಿ ಮಿಲೇನಿಯರ್ ಅಂತ ಅನ್ನಿಸ್ಕೊಂಡಿರುವಂತಹ ವ್ಯಕ್ತಿಗಳಲ್ಲಿ ನಾವೇನು ನೋಡ್ತಾ ಇದ್ದೀವಿ, ಕೊನೆಗೂ ಸಮಸ್ಯೆಗೆ ಪರಿಹಾರ ಸಿಗೋದಿಲ್ಲ, ಬಗೆಹರಿಸ್ಲಿಕ್ಕೆ ಆಗೋದೇ ಇಲ್ಲ ಅಂತ ಕೊನೆಗೆ ಏನು ಮಾಡ್ಕೋತಾ ಇದ್ದಾರೆ, ಆತ್ಮಹತ್ಯೆ. ರೈತರು ಸಣ್ಣ ಸಾಲ ತೀರ್ಸಕ್ಕಾಗಲ್ಲ ಅಂತ ಆತ್ಮಹತ್ಯೆ. ಈ ಕಡೆ ದೊಡ್ಡ ವ್ಯಾಪಾರಸ್ಥರು ಅಥವಾ ದೊಡ್ಡ ತನ್ನ ಉನ್ನತ ಕ್ಷೇತ್ರದಲ್ಲಿ ಸಫಲತೆ ಕಾಣಲಿಲ್ಲ ಅಥವಾ ಯಾವುದೋ ಹೊರೆ ಅಥವಾ ಇನ್ಯಾವುದೋ ಅಪಮಾನಕ್ಕೊಳಗಾಗಿ ತಮ್ಮನ್ನು ತಾವು ಏನು ಮಾಡ್ಕೋತಾ ಇದ್ದಾರೆ, ಹತ್ಯೆ ಮಾಡ್ಕೋತಾ ಇದ್ದಾರೆ. ಅದು ಒಂದು ಮಹಾಪಾಪ. ಜ್ಞಾನಿ ಮತ್ತು ಯೋಗಿ, ರಾಜಯೋಗ ಬಲ್ಲವನಿಗೆ ಪ್ರತಿಯೊಂದು ಕರ್ಮದಲ್ಲಿ ಕುಶಲತೆಯನ್ನು ಕಾಣ್ತಾ ಇರ್ತಾನೆ, ಸಾಫಲ್ಯತೆಯನ್ನು ಪಡಿತಾ ಹೋಗ್ತಾನೆ. ಸಕಾರಾತ್ಮಕ ಚಿಂತನೆಗಳು ಮೊಟ್ಟ ಮೊದಲನೇದಾಗಿ ಉತ್ಪನ್ನ ಆಗ್ತಾ ಹೋಗುತ್ತೆ. ಯೋಗ ಪರಮಾತ್ಮನ ಜೊತೆಗೆ ಕನೆಕ್ಷನ್ ಇದೆಯಲ್ಲ, ಇಲ್ಲಿ ಸಮಾಜದಲ್ಲಿ ಯಾರಾದರೂ ದೊಡ್ಡ ಹಿರಿಯರು ಅಥವಾ ರಾಜಕೀಯ ವ್ಯಕ್ತಿಗಳು ಅಥವಾ ಇನ್ಯಾರೋ ಪ್ರಭಾವಶಾಲಿ ವ್ಯಕ್ತಿಗಳ ಜೊತೆ ಸಂಬಂಧ ನನಗಿದೆ ಅಂದರೆ ಅವನು ಹೆಂಗೆ ಹೋಗ್ತಾ ಇರ್ತಾನೆ ಸಮಾಜದಲ್ಲಿ, ಹೆಂಗೆ ನಡೀತಾ ಇರ್ತಾನೆ, ಧೈರ್ಯದಿಂದ ನಡೀತಾ ಇರ್ತಾನೆ. ಏನು ಸಮಸ್ಯೆ ಬಂದರೂ ಹ್ಞೂ ಇವರಿದಾರಪ್ಪ ಮಾಡಿಟ್ಬಿಡ್ತಾರೆ ಅಂತ. ಆದರೆ ನಮ್ಮ ಜೊತೆಗೆ, ಯೋಗಿಗಳ ಜೊತೆಗೆ ಯಾರಿದ್ದಾರೆ? ಪರಮಾತ್ಮ ಇದ್ದಾರೆ. ಸರ್ವಶಕ್ತಿವಂತನ ಛತ್ರಛಾಯೆಯಲ್ಲಿ ನಾನು ಬದುಕ್ತಾ ಇದ್ದೀನಿ.
ಎಂತಹದೇ ಪರಿಸ್ಥಿತಿ ಬರಲಿ, ಎಂತಹದೇ ಪರೀಕ್ಷೆ ಬರಲಿ, ಎಂತಹದೇ ಕಠಿಣಾಯಿಗಳು ಬರಲಿ, ಎಂತಹದೇ ರೋಗ ಬರಲಿ, ಹೆದರೋದಿಲ್ಲ ಯೋಗಿಗಳು. ಯೋಗಿಗಳಿಗೆ ರೋಗ ಬಂದರೆ, ಅವ್ರ ಜೀವನದಲ್ಲಿ ಸಮಸ್ಯೆಗಳು ಬಂದರೆ ಸಮಸ್ಯೆನೇ ಬೇರೆ, ಯೋಗಿನೇ ಬೇರೆ. ಅದು ಸಮಸ್ಯೆ ಆಟದ ಥರ ಅಥವಾ ಒಂದು ಆಟದಿಂದ ಅಥವಾ ಪಾಠದ ಥರ ಯೋಗಿ ಅದನ್ನು ಆ ಸಮಸ್ಯೆಯಿಂದ, ಆ ಕಠಿಣತೆಯಿಂದ, ಆ ಒಂದು ಒಂದು ಸಮಸ್ಯೆಗಳಿಂದ, ಸಂಕಷ್ಟಗಳಲ್ಲಿ ಏನು ಕಲಿತಾನೆ? ಪಾಠವನ್ನೇ ಕಲಿತಾನೆ. ಕುಗ್ಗೋದಿಲ್ಲ, ಎದೆಗುಂದೋದಿಲ್ಲ. ಅನೇಕರಿಗೆ ಮಾರ್ಗ ಮಾರ್ಗದರ್ಶನ ಆಗ್ಬಿಡ್ತಾರೆ ಯೋಗಿ ಜೀವನ ಉಳ್ಳಂಥವ್ರು. ನಿಸ್ವಾರ್ಥದ ಭಾವನೆ ಬರುತ್ತೆ. ಮತ್ತು ಯೋಗ ಮಾಡ್ತಾ ಮಾಡ್ತಾ ಆನಂದದ ಅನುಭವ ಆಗ್ತಾರೆ. ಜೀವನದಲ್ಲಿ ಆನಂದದ ಅನುಭವ, ಏನು ನನಗೆ ಸಿಕ್ಕಿದೆ ಅಲ್ಲ, ಪರಮಾತ್ಮನಿಂದ ನನಗಾಗಿ ಏನು ಇವತ್ತಿದೆ ಅಲ್ಲ, ಅದರಲ್ಲಿ ಸಂತುಷ್ಟನಾಗಿರ್ತಾನೆ. ಯಾವಾಗ ಸಂತುಷ್ಟತೆ ಗುಣ ಯೋಗಿಗಳಲ್ಲಿ ಬಂದ್ಬಿಡುತ್ತೋ ಆಗ ಯಾವುದೇ ಅವ್ಯವಹಾರಕ್ಕೆ ಕೈ ಹಾಕೋದಿಲ್ಲ ಅವನ ಜೀವನದಲ್ಲಿ. ಇವತ್ತು ನಾವು ನೋಡ್ತಾ ಇದ್ದೀವಿ ಸಮಾಜದಲ್ಲಿ ಏನಿದೆ, ಪಾಪಾಚಾರ, ಭ್ರಷ್ಟಾಚಾರ, ಅತ್ಯಾಚಾರ, ಲಂಚಾಚಾರ, ಅನೇಕ ಅವ್ಯವಹಾರಗಳು, ಕೊಳ್ಳೆ ಮಾಡೋದು, ಲೂಟಿ ಮಾಡೋದು, ಕಳ್ತನ ಮಾಡೋದು, ಸುಳ್ಳು ಹೇಳೋದು, ಮೋಸ ಮಾಡೋದು, ಇವೆಲ್ಲ ದುಶ್ಚಟಗಳಿಂದ ಮುಕ್ತನಾಗ್ಬಿಡ್ತಾನೆ ಒಬ್ಬ ಯೋಗಿ. ಯಾಕೆ? ಅವನಲ್ಲಿ ಕರ್ಮದ ಜ್ಞಾನ, ಕರ್ಮಗಳ ಗುಹ್ಯ ಗತಿಯನ್ನು ಅರಿತ್ಕೋತಾನೆ. ಪರಮಾತ್ಮನಿಂದ ಯಾವ ಕರ್ಮ ಯಾವುದು ಮಾಡಬೇಕು, ಯಾವುದು ಮಾಡಬಾರ್ದು, ಕರ್ಮಗಳ ಗತಿಯನ್ನು ಅರಿತು ಜೀವನವನ್ನು ನಡೆಸ್ತಾ ಹೋಗ್ತಾನೆ. ಅವನು ಯೋಗಿಯಾದವನು ಪರೋಪಕಾರಿಯಾಗಿರ್ತಾನೆ, ಇತರರಿಗೆ ಸಹಾಯವನ್ನು ಮಾಡ್ತಾ ಇರ್ತಾನೆ. ಅಂದರೆ ಪರೋಪಕಾರಂ ಇದಂ ಶರೀರಂ ಅಂತ. ಈ ದೇಹದಲ್ಲಿ, ಈ ದೇಹ ಭಗವಂತ ಕೊಟ್ಟಿದ್ದಾನಲ್ಲ, ಪರೋಪಕಾರಕ್ಕಾಗಿ ಉಪಯೋಗಿಸೋಣ. ತಮ್ಮ ಹತ್ರ ಇರುವಂತಹ ತನು, ಮನ, ಧನ, ಸಮಯ, ಸಂಕಲ್ಪ, ಶ್ವಾಸ ಏನೆಲ್ಲ ಇದೆ ಅಲ್ಲ, ಅದೆಲ್ಲ ಸೇವೆಗಾಗಿ, ಸಮಾಜ ಸೇವೆಗೆ ತೊಡಗಿಸ್ಕೊಳ್ಳುವಂತಹ ಪ್ರಯಾಸವನ್ನು ಮಾಡ್ತಾನೆ ಯೋಗಿ. ಯೋಗಿಗಳಲ್ಲಿ ಎಂತಹ ಗುಣ ಇರುತ್ತೆ ಅಂತಂದರೆ ಕ್ಷಮಾಭಾವನೆ ಇರುತ್ತೆ. ಯಾವುದೇ ಕರ್ಮಗಳು ಮಾಡ್ತಾ ಇದ್ರೂ ಸಹ ನಿಮಿತ್ತ ಭಾವ ಇರುತ್ತೆ. ಎಂತಹದೇ ಹಣ ಉಳ್ಳಂಥವರಲ್ಲಿ ನಿರಹಂಕಾರಿತನ ಗುಣ ಬಂದ್ಬಿಡುತ್ತೆ. ಯಾವುದೇ ಅಹಂಕಾರ ಅಲ್ಲಿ ನೆಲೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಅಹಂಕಾರಿ ವ್ಯಕ್ತಿ ಏನು ಮಾಡ್ತಾನೆ ಏನು ಮಾಡ್ತಾನೆ ತನ್ನ ಆರೋಗ್ಯವನ್ನು ಕೆಡಿಸ್ಕೊಂಡ್ಬಿಡ್ತಾನೆ. ನಾನು ಯಾಕೆ ಮಾಡಬೇಕು, ನಾನು ಯಾಕೆ ಇದು ಮಾಡಬೇಕು? ವಿವೇಕವಂತ, ಪ್ರಜ್ಞಾವಂತ, ವಿದ್ಯಾವಂತ, ಗುಣವಂತ, ಹಣವಂತ, ರೂಪವಂತ, ಪದವಿ ಏನಂತಾರೆ ಅದಕ್ಕೆ, ಪದವಿ ಇರುವಂತಹವರು, ದೊಡ್ಡ ಪೊಸಿಷನ್ನಲ್ಲಿದ್ದೀನಿ ನಾನು, ನಾನು ಯಾಕೆ ಮಾಡಬೇಕು? ನನ್ನ ಹತ್ರ ರೋಗ ಬಂದರೆ ಪರವಾಗಿಲ್ಲ, ಬರಲಿ, ನನ್ನ ಹತ್ರ ಬ್ಯಾಂಕ್ ಬ್ಯಾಲೆನ್ಸ್ ಇದೆ, ನಾನು ದೊಡ್ಡ ಮಲ್ಟಿ ನ್ಯಾಷನಲ್ ಹಾಸ್ಪಿಟಲ್ ಏನು ಮಲ್ಟಿ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ಗೆ ಹೋಗ್ತೀನಿ, ನಾನು ಕ್ಯೂರ್ ಮಾಡ್ಕೊಂಬರ್ತೀನಿ ಅನ್ನುವಂತಹ ಭೌತಿಕ ಬಲದ ಹಿಂದೆ ಏನು ಮಾಡ್ತಾ ಇದ್ದಾರೆ, ತಮ್ಮದನ್ನು ಹಾಳು ಮಾಡ್ಕೋತಾ ಇದ್ದಾರೆ, ತಮ್ಮ ಆರೋಗ್ಯವನ್ನು ಕೆಡಿಸ್ಕೋತಾ ಇದ್ದಾರೆ. ನಮ್ಮ ಪೂರ್ವ ರಾಷ್ಟ್ರಪತಿಗಳಾಗಿದ್ದಂತಹ ಡಾಕ್ಟರ್ ಎ ಪಿ ಜೆ ಅಬ್ದುಲ್ ಕಲಾಂರೊಬ್ಬರು ಒಂದು ಕಡೆ ಉಲ್ಲೇಖನೆ ಮಾಡ್ತಾರೆ, ಮಂಗನ ಮುಂದೆ ಎರಡು ತಟ್ಟೆಯಲ್ಲಿ, ಒಂದು ತಟ್ಟೆನಲ್ಲಿ ಬಾಳೆಹಣ್ಣು ಜೋಡಿಸಿರ್ತಾರೆ, ಇನ್ನೊಂದು ತಟ್ಟೆನಲ್ಲಿ ಹಣ ಜೋಡಿಸಿರ್ತಾರೆ. ಮಂಗನ ಮುಂದೆ ಇಡ್ತಾರೆ ಆ ಎರಡು ತಟ್ಟೆ. ಮಂಗ ಏನು ಮಾಡುತ್ತಂತೆ, ಬಾಳೆಹಣ್ಣನ್ನು ಆರಿಸ್ಕೊಳ್ಳುತ್ತೆ. ಅದಕ್ಕೆ ಬುದ್ಧಿ ಇಲ್ಲ, ಈ ಹಣ ತಗೊಂಡ್ರೆ ಎಷ್ಟೊಂದು ಬಾಳೆಹಣ್ಣು ತಗೋಬೋದು ಅಂತ. ಮತ್ತು ಮನುಷ್ಯ ವಿದ್ಯಾವಂತ, ಪ್ರಜ್ಞಾವಂತ, ವಿವೇಚನಾಶೀಲವುಳ್ಳಂತಹ ವ್ಯಕ್ತಿಗಳ ಮುಂದೆ ಒಂದು ಕಡೆ ಆರೋಗ್ಯ ಒಂದು ತಟ್ಟೆಯಲ್ಲಿಟ್ಟು ಇನ್ನೊಂದು ತಟ್ಟೆನಲ್ಲಿ ಹಣವನ್ನು ತುಂಬಿಸಿಟ್ರೆ ಮನುಷ್ಯ ಏನು ಮಾಡ್ತಾ ಇದ್ದಾನೆ, ಹಣದ ಕಡೆಗೆ ಹೋಗ್ತಾ ಇದ್ದಾನೆ, ಆರೋಗ್ಯ ಬಿಟ್ಬಿಡ್ತಾ ಇದ್ದಾನೆ. ಆರೋಗ್ಯ ಇದ್ದರೆ ನಾನು ಹಣ ಎಷ್ಟು ಬೇಕಾದರೂ ಸಂಪಾದನೆ ಮಾಡಬಲ್ಲೆ ಎನ್ನುವಂತಹ ವಿವೇಚನಾ ಶಕ್ತಿಯನ್ನು ಕಳ್ಕೊಂಡ್ಬಿಟ್ಟಿದ್ದಾನೆ. ಅಲ್ಪ ಕಾಲದ ಸಾಧನೆಗಳ ಹಿಂದೆ, ಅಲ್ಪ ಕಾಲದ ಹಣದ ಹಿಂದೆ, ಅಲ್ಪ ಕಾಲದ ವಸ್ತು ಸುಖ ಭೋಗ ವಿಲಾಸಗಳ ಹಿಂದೆ ತನ್ನ ಸಮಯವನ್ನು ಹಾಳು ಮಾಡಿ ಜೀವನ ಶೈಲಿ, ಮಾನವ ಮಾನವನಾಗಿ ಬದುಕುವಂತಹ ಮೌಲ್ಯಗಳನ್ನೇ ಕಳ್ಕೊಂಡ್ಬಿಟ್ಟಿದ್ದಾನೆ. ಇವತ್ತು ಓಡ್ತಾ ಇದ್ದಾನೆ ಓಡ್ತಾ ಇದ್ದಾನೆ ಮರೀಚಿಕೆ ಥರ. ಅದು ಬಿಸಿಲುಗಾಡಿನಲ್ಲಿ ಓಡುತ್ತೆ, ಏನು ಜಿಂಕೆ ಓಡುತ್ತೆ ಓಡುತ್ತೆ ಓಡುತ್ತೆ, ಏನೋ ಅಲ್ಲಿ ಮರಳುಗಾಡಿನಲ್ಲಿ ಅಲ್ಲಿ ದೂರದಲ್ಲಿ ನೀರಿದೆ ಅಂತ ಕಾಣಿಸುತ್ತೆ, ಅದಕ್ಕೆ ಹತ್ತಿರ ಹೋಗಿ ನೋಡಿದ್ರೆ ನೀರೇ ಇರೋದಿಲ್ಲ. ಅದೇನಾಗುತ್ತೆ, ಇನ್ನು ಅಲ್ಲಿಗೆ ಹೋದರೆ ಇನ್ನೊಂದಷ್ಟು ದೂರದಲ್ಲಿ ಕಾಣಿಸ್ತಾ ಇರುತ್ತೆ ಅದಕ್ಕೆ. ಮರಳು ಮತ್ತು ಬಿಸಿಲಿನ ಪ್ರಭಾವದಿಂದ ಅಲ್ಲಿ ನೀರು ಇದೆ ಅಂತ ಭ್ರಮೆ ಅದಕ್ಕೆ. ಆದರೆ ಹತ್ತಿರ ಹೋಗಿ ನೋಡಿದ್ರೆ ನೀರಿರೋದಿಲ್ಲ. ಓಡಿ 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 ಮರಳುಗಾಡಲ್ಲಿ ಓಡಿ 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 ಅದೇನು ಮಾಡತ್ತೆ, ಜಿಂಕೆ ಏನು ಮಾಡತ್ತೆ, ತನ್ನ ಪ್ರಾಣವನ್ನೇ ಕಳ್ಕೊಂಡ್ಬಿಡತ್ತೆ. ಅಂತಹ ಪರಿಸ್ಥಿತಿನೇ ಇವತ್ತು ನಮ್ಮ ಸಮಾಜದಲ್ಲಿ, ನಮ್ಮ ಮನುಕುಲದಲ್ಲಿ ನಾವು ನೋಡ್ತಾ ಇದ್ದೀವಿ.
ದಿನನಿತ್ಯ ಸಮಾಜದಲ್ಲಿ ಒಂದು ಒಂದು ವಸ್ತು ಹಾಳಾದರೆ ಯಾವುದಕ್ಕೆ ನಾವು ಪ್ರಾಮುಖ್ಯತೆ ಕೊಡ್ತಾ ಇದ್ದೀವಿ? ಆರೋಗ್ಯಕ್ಕೆ ಕೊಡ್ತಾ ಇಲ್ಲ, ಪರಮಾತ್ಮನ ಜೊತೆ ಚಿಂತನೆ ಮಾಡ್ಲಿಕ್ಕೆ ಕೊಡ್ತಾ ಇಲ್ಲ, ಯೋಗ ಮಾಡ್ಲಿಕ್ಕೆ ಕೊಡ್ತಾ ಇಲ್ಲ, ಸಂಬಂಧಗಳನ್ನು ಜೋಡಿಸೋದಿಕ್ಕೆ ಕೊಡ್ತಾ ಇಲ್ಲ. ಬದಲಾಗಿ ಯಾವುದಕ್ಕೆ ಪ್ರಯಾರಿಟಿ ಕೊಡ್ತಾ ಇದ್ದೀವಿ? ಮನೆಯಲ್ಲಿ ಫೋನ್ ಹಾಳಾಯ್ತಾ, ಫಸ್ಟ್ ಫೋನ್ ಸರಿ ಮಾಡ್ಕೊಂಬರ್ತಾರೆ. ತಂದೆ ತಾಯಿ ಜೊತೆ ಮನಸ್ತಾಪ ಬಂತು, ಫಸ್ಟ್ ಅದನ್ನು ಸರಿ ಮಾಡಬೇಕು ಅಂತ ತಿಳ್ಕೊತಾ ಇಲ್ಲ. ನಿಮ್ಮದು ಓಡಾಡಲಿಕ್ಕೆ ಗಾಡಿ ಫಸ್ಟ್ ಕೆಟ್ಟೋಯ್ತಾ, ಫಸ್ಟ್ ಗಾಡಿ ರಿಪೇರಿ ಮಾಡ್ತಾರೆ. ಇಲ್ಲಿ ಗಂಡ ಹೆಂಡ್ರ ಮಧ್ಯದಲ್ಲಿ, ತಂದೆ ತಾಯಿ ಮಕ್ಕಳ ಮಧ್ಯದಲ್ಲಿ ಏನು ಮನಸ್ತಾಪ ಬಂತಲ್ಲ ಯಾವುದೋ ವಿಷಯದಲ್ಲಿ, ಅದನ್ನು ಸರಿ ಮಾಡಲಿಕ್ಕೆ ಫಸ್ಟ್ ಪ್ರಯಾರಿಟಿ ಕೊಡ್ತಾ ಇಲ್ಲ. ಫಸ್ಟ್ ಯಾವುದಕ್ಕೆ ಪ್ರಯಾರಿಟಿ ಕೊಡ್ತಾ ಇದ್ದಾರೆ ಮನುಷ್ಯರು? ಭೌತಿಕ ವಸ್ತುಗಳನ್ನು ಸರಿಪಡಿಸೋದು. ಫೋನ್ ಹಾಳಾಯಿತು ಪರವಾಗಿಲ್ಲ, ಗಾಡಿ ಹಾಳಾಯಿತು ಪರವಾಗಿಲ್ಲ, ಆದರೆ ಮನೆಯಲ್ಲಿ ಸಂಬಂಧಗಳು ಹಾಳಾಯ್ತಲ್ಲ, ಆ ಸಂಬಂಧಗಳನ್ನು ಸುಧಾರಣೆ ಮಾಡುವಂತಹ ಅಥವಾ ಅದನ್ನು ಸರಿಪಡಿಸಿಕೊಳ್ಳುವಂತಹ ಅಥವಾ ಕ್ಷಮಾಭಾವದಿಂದ ಕ್ಷಮಿಸುವಂತಹ ಮನಸ್ಥಿತಿ ಇಲ್ಲ, ಅದಕ್ಕೆ ಪ್ರಯಾರಿಟಿ ಕೊಡ್ತಾ ಇಲ್ಲ. ಏನೋ ಆ ಅದೇನೋ ಹೇಳ್ತಾರಲ್ಲ, ಪರಿವಾರದಲ್ಲಿ ಏನು ಬರುತ್ತೆ, ವೈಮನಸ್ಸುಗಳು ಬರುತ್ತೆ, ಅದನ್ನು ಸರಿ ಮಾಡೋದಕ್ಕೆ ಗಮನನೇ ಕೊಡೋದಿಲ್ಲ. ಅದನ್ನು ಫಸ್ಟ್ ಸರಿಪಡಿಸ್ಕೊಳ್ಳುವಂತಹ ಒಂದು ಚಾರಿಟಿ ಬಿಗಿನ್ಸ್ ಅಟ್ ಹೋಮ್ ಅಂತ ಏನು ಹೇಳ್ತಾರೆ, ಮನೆಯೇ ಮೊದಲ ಪಾಠಶಾಲೆ. ನಾವು ಯೋಗ ಕಲಿತಾ ಕಲಿತಾ ಎಲ್ಲ ಮೌಲ್ಯಗಳು ನಮ್ಮಲ್ಲಿ ಬರ್ತಾ ಹೋಗುತ್ತೆ. ಪ್ರೀತಿ, ಶಾಂತಿ, ಸಹನೆ, ಸದ್ಭಾವನೆ ಆ ವ್ಯಕ್ತಿಯಲ್ಲಿ ಉತ್ಪನ್ನ ಆಗ್ತಾ ಹೋಗುತ್ತೆ. ಪ್ರತಿಯೊಬ್ಬರ ಪ್ರತಿ ಶುಭ ಭಾವನೆಗಳು, ಪರೋಪಕಾರದ ಭಾವನೆಗಳು, ಸದ್ಭಾವನೆಗಳು ಉತ್ಪನ್ನ ನಿರಂತರವಾಗಿ ಆಗ್ತಾ ಇರುತ್ತೆ. ಅವರು ತಮ್ಮ ಜೀವನದ ಮೂಲಕ ಅನೇಕರನ್ನ ಸುಧಾರಣೆ ಮಾಡುವಂತಹ ಕಾರ್ಯದಲ್ಲಿ ಸಫಲತೆಯನ್ನು ಪಡೀತಾರೆ. ಯೋಗಿಗಳ ಜೀವನ ಶೈಲಿ ನಿಯಮಿತವಾಗಿರುತ್ತೆ, ಶಿಸ್ತುಬದ್ಧವಾಗಿರುತ್ತೆ.